ಬ್ರಹ್ಮಲಿಪಿ ಬದಲಾದೀತು ಒಮ್ಮೊಮ್ಮೆ ಜಗದಲ್ಲಿ, ದರೆ ಉರುಳಿ ಹೋದೀತು ಶಾಪ ಸುಳ್ಳಾದಲ್ಲಿ. ಲಿಂಗರಾಜ, ಸಾಮಾನ್ಯವಲ್ಲ ಶಿವಯೋಗಿಗಳ ಶಾಪ. ಹರ ಮುನಿದರೆ ಗುರು ಕಾಯಬಲ್ಲ, ಗುರು ಮುನಿದರೆ ಅಜಹರಿ ಪಿನಾಕಿಗಳಿಂದಲೂ ಕಾಯಲು ಸಾಧ್ಯವಿಲ್ಲ. ಈಗ ನಿನ್ನ ಪಾಲಿಗೆ ಇಲ್ಲವಾದವು ಎಲ್ಲವೂ ಸಾಮಾನ್ಯವಲ್ಲ ಶಿವಯೋಗಿಗಳ ಶಾಪ. ತಾಯಿ, ಅಮ್ಮ,
ಯಾರು?
ಭಯಪಡಬೇಡಿ ತಾಯಿ, ನಾನು.
ಆಕಾರವಿಲ್ಲ ನಿರಾಕಾರ ನಿನ್ನ ರೂಪ ಕಾಣದೆ ನಿನ್ನ ಧ್ವನಿಯನ್ನು ಕೇಳಿ ನನಗೆ ತುಂಬಾ ಭಯವಾಗ್ತಾ ಇದೆ. ಯಾರು ನೀನು?
ಭಯಪಡಬೇಡಿ ತಾಯಿ, ನಿಮಗೆ ಕೇಡು ಬಗೆಯ ಬಂದವನಲ್ಲ ನಾನು, ನಿಮ್ಮ ಅಭ್ಯುದಯಕ್ಕೆ ನೆರವಾಗಲೆಂದು ಬಂದವನು.
ಏನು, ನಮಗೆ ಒಳಿತು ಮಾಡಲು ಬಂದವನೇ? ಯಾಗಾದ್ರೆ ನೀನು ಯಾರು?
ತಾಯಿ, ನಿಮ್ಮ ಅರಮನೆಯ ಸರ್ವಾಧಿಕಾರಿಯಾಗಿ ಧರ್ಮಣ್ಣನೆಂಬ ನಾಮದಿಂದ ಬದುಕಿದವ ನಾನು. ಜನ್ಮ ಜನ್ಮಾಂತರದ ಆಶೆಯೊಂದು ಈ ಅಮರ್ತ್ಯ ಭೂಮಿಕೆಯಲ್ಲಿ ಹಿಡಿದು ನಿಲ್ಲಿಸಿದೆ ತಾಯಿ. ನಿನ್ನ ಪತಿಗೆ ಮಂಗಳವಾದಂದು ನನಗೆ ಮುಕ್ತಿ ಸದ್ಗತಿ.
ಧರ್ಮಣ್ಣವರವರೇ, ಮತ್ತೆ ನನ್ನ ಆಸೆಯ ಲತೆಗೆ ನೀರೆರೆದಿರಿ ನೀವು. ನೀವು ಅಮೃತವಾಡಿಯನ್ನು ಹೇಳಿ ಧರ್ಮಣ್ಣವರೇ, ನನ್ನ ಪತಿಯ ಅಂಟಿದ ರೋಗವನ್ನು ಗುಣ ಮಾಡುವ ದಾರಿಯನ್ನು.
ತಾಯಿ, ಈ ರೋಗ ಪ್ರಾಕೃತ ಸ್ವರೂಪದಿಂದ ಬಂದುದಲ್ಲ, ಇದು ಅಪ್ರಾಕೃತ ಅಲೌಕಿಕರಾದ ಮಹಾಮಹಿಮರ ಶಾಪದಿಂದ ಬಂದ ರೋಗ ಅವರಿಂದಲೇ ಗುಣವಾಗಬೇಕು.
ಆ ಆಸೆಯನ್ನು ಇಟ್ಟುಕೊಂಡೇ ಇಲ್ಲಿವರೆಗೆ ಬಂದಿದ್ದೇನೆ ನಾನು. ಆದರೆ ಸ್ವಾಮಿಗಳ ಮಠ ತೀರಾ ಹತ್ತಿರವೇ ಇದೆ. ಆದರೆ ಏನು ಮಾಡೋದು, ಅವರು ಎದುರು ಹೋಗಿ ನಿಂತುಕೊಳ್ಳುವುದಕ್ಕೆ ನನಗೆ ಹೆದರಿಕೆ ಬರ್ತಾ ಇದೆ. ಗಟ್ಟಿ ಮನಸ್ಸು ಮಾಡಿ ನನ್ನ ಪತಿಯನ್ನ ಕರೆದುಕೊಂಡು ಹೋಗಿ ಹಠ ಮಾಡಿ ಆದರೂ ಬೇಡಲೇ?
ತಾಯಿ, ಮಠದಲ್ಲಿ ನೂರಾರು ಜನರ ಮಧ್ಯೆ ಹಠ ಹಿಡಿದು ನಿಲ್ಲುವುದು ಒಳಿತಲ್ಲ.
ಹಾಗಾದರೆ ಏನು ಮಾಡಲಿ?
ಮಹಾಶಿವಯೋಗಿಗಳು ಪ್ರತಿನಿತ್ಯ ಬೆಳ್ಳಿ ಮೂಡುವ ಮುನ್ನ ಸಮೀಪದಲ್ಲಿ ಹರಿಯುವ ಪುಣ್ಯವಾಹಿನಿ ಮಲಪ್ರಭೆಯ ಸ್ನಾನಕ್ಕೆ ಹೋಗುತ್ತಾರೆ. ಇಂದೂ ಕೂಡ ಹೋಗಿದ್ದಾರೆ. ಸ್ನಾನ ತೀರಿಸಿ ಇಷ್ಟಲಿಂಗಾರ್ಚನೆಗೆಂದು ಬಿಲ್ವಪತ್ರೆಯನ್ನು ತೆಗೆದುಕೊಂಡು ಹೋಗುವುದಕ್ಕಾಗಿ ಇದೇ ಮಾರ್ಗವಾಗಿ ಬರುತ್ತಾರೆ. ಅವರ ಬರುವನ್ನೇ ಕಾಯುತ್ತ ಕುಳಿತು ಬಂದ ತಕ್ಷಣ ನಿನ್ನ ಪತಿಯನ್ನು ಅವರ ಪಾದಕ್ಕರ್ಪಿಸಿ ನೀನು ಅವರ ಶ್ರೀಪಾದ ಹಿಡಿದು ಕುಳಿತು ಬಿಡು.
ಲಿಂಗಾರ್ಚನೆಗೆಂದು ಶುಚಿಭೂತರಾಗಿ ಹೋಗುವ ಶಿವಯೋಗಿಗಳನ್ನು ಕೆಣಕುವುದೆಂದರೆ ಪ್ರತ್ಯಕ್ಷ ಬೆಂಕಿಯನ್ನೇ ಕೆಣಕಿದಂತೆ.
ಬೆಂಕಿಯಂತಿರುವ ಶಿವಯೋಗಿಗಳು ಪತಿಭಕ್ತಿ ಸಂಪನ್ನೆಯಾದ ನಿನ್ನ ಕಂಡು ಬೆಣ್ಣೆಯಂತೆ ಕರಗುವರು ತಾಯಿ. ಈ ಶುಭ ಸಮಯವನ್ನು ಹಾಳು ಮಾಡಬೇಡ. ಭಕ್ತಳ ನಿಷ್ಕಾಮ ಭಕ್ತಿಗೂ ತಪಸ್ವಿಗಳ ಯೋಗಿಕ ಶಕ್ತಿಗೂ ನಡೆಯಲಿರುವ ಹೋರಾಟವನ್ನು ಕಾಣುವ ಪುಣ್ಯ ಪ್ರಪಂಚಕ್ಕೊಮ್ಮೆ ದೊರೆಯಲಿ ತಾಯಿ. ಸ್ವಾಮಿಗಳು ಬರುವ ಸಮಯ ಸನ್ನಿಹಿತವಾಯಿತು. ನಿನ್ನ ಪತಿಪುತ್ರರನ್ನು ಜಾಗೃತಗೊಳಿಸಿ ಕಾಯುತ್ತಲಿರು ಗುರು ಸಂದರ್ಶನದ ಶ್ರೀಮುಹೂರ್ತವನು. ಬರುವೆನು ತಾಯಿ, ನಮಸ್ಕಾರ.
ಎಂಥ ಸಂತೋಷ ಸಮಯವಿದು! ದೇವಲೋಕ ಮಹಾದೇವ ಶಾಸ್ತಿರಸ್ತು. ಸ್ವಾಮಿ, ಮಹಾಶಿವಯೋಗಿಗಳು ಸ್ನಾನಕ್ಕೆಂದು ಇದೇ ಮಾರ್ಗ ಹೋಗಿದ್ದಾರಂತೆ. ಅವರೀಗ ಬರುವ ಸಮಯವಾಗಿದೆ. ಅವರ ಬಂದ ತಕ್ಷಣ ಅವರ ಪಾದಕ್ಕೆ ಬಿದ್ದು ನಿಮ್ಮ ಶಾಪ ವಿಮೋಕ್ಷದ ಬಗ್ಗೆ ಅವರಲ್ಲಿ ಬೇಡಿಕೊಳ್ಳೋಣ. ಬನ್ನಿ ಸ್ವಾಮಿ, ಅವರು ಬರುವ ಸಮಯ ಆಯಿತು, ದಾರಿಯ ಬದಿಗೆ ಹೋಗೋಣ.
ಶ್ರೀ ಗುರು ಮಹಾಂತ ಇಷ್ಟಲಿಂಗಾರ್ಚನೆಗೆಂದು ಶುಚಿರ್ಭೂತರಾಗಿ ಹೊರಟ ನಮ್ಮ ಪಾದಗಳ ಮೇಲೆ ಈ ಕರ್ಮದ ಮುದ್ದೆಯನ್ನೇಕೆ ಚೆಲ್ಲಿದೆ ಮಗಳೇ?
ಧರ್ಮದ ಕತ್ತಲಿನಿಂದ ಬೆಳಕಿನ ದಾರಿಗೆ ತರುವಿರು ಎಂದು ಸ್ವಾಮಿ.
ಕತ್ತಲೆಯ ಅವಧಿ ಸರಿಯುವವರೆಗೂ ಬೆಳಕು ಮೂಡಲಾರದು ಮಗಳೇ.
ಆ ಬೆಳಕು ನೀಡುವರೆ ಎಂಬ ನಂಬಿಕೆ ನನಗುಂಟು ಸ್ವಾಮಿ.
ಅದು ನಿನ್ನ ಭ್ರಮೆಯ ಗಂಟು, ಉದ್ಧಾರವಾಗದು ಮಗಳೇ ಈ ಕೊಳೆತ ದಂಟು.
ನಾನಿದನ್ನು ನಂಬಲಾರೆ ಸ್ವಾಮಿ.
ನೋಡಿ, ನೀವು ಮಹಾಶಿವಯೋಗಿಗಳು, ನಾವು ಪಶು ಮಾನವರು ಸ್ವಾಮಿ. ಅಂದಾಗ ನಿಮ್ಮ ಬೆಳಕಿನ ಪ್ರತ್ಯಕ್ಷ ಕಿರಣಗಳುಂಟು ಸ್ವಾಮಿ. ನೋಡಿ, ನೀವು ಕೊಟ್ಟ ಶಾಪದಿಂದ ಹತಚೇತನಾಗಿದ್ದಾರೆ ನನ್ನ ಪತಿ.
ಇವನು ಗೈದ ಪಾಪ
ಅವರು ಪಡುತ್ತಿರುವ ನೆರಳನ್ನು ನೋಡಿ ನನಗೆ ಸಹಿಸುವುದಕ್ಕೆ ಆಗ್ತಾ ಇಲ್ಲ ಸ್ವಾಮಿ. ಈ ರೋಗಕ್ಕೆ ಮುಕ್ತಿ ಇಲ್ಲವೇ? ಇನ್ನು ಎಷ್ಟು ಪರ್ಯಂತರ ಈ ಸಂಕಟ?
ನಿನ್ನ ಪತಿಯ ರೋಗ ಕಳೆದು ಹೋಗುವ ಪರ್ಯಂತ ರಕ್ತ ಕೂಪದಿ ಹರಿದು ಹೋಗಲೇಬೇಕು ಇವನೆದೆಗೆ ಆವರಿಸಿದ ರಕ್ತ. ಅಂದಾಗಲೇ ದೊರಕುವುದು ನಿನ್ನ ಪತಿಗೆ ಮಂಗಲದ ಮುಕ್ತಿ.
ಆದ್ರೆ ಇನ್ನು ಈ ಕಷ್ಟ ನೋವುಗಳಿಂದ ದೂರಗಳಿಸಲಾರಿಯಾ ಸ್ವಾಮಿ?
ಸಾಧ್ಯವಿಲ್ಲ ಮಗಳು, ಬಿಡು ಬಿಡು, ಈ ಕಾರ್ಯ ನಮ್ಮಿಂದ ಸಾಧ್ಯವಿಲ್ಲ.
ಇಲ್ಲ,
ಬಿಡು ಮಗಳೇ ನನ್ನ ಪಾದವನ್ನು.
ನನ್ನ ಪತಿಯ ರೋಗವನ್ನು ಗುಣ ಮಾಡುವವರೆಗೂ ನಾನು ನಿಮ್ಮ ಪಾದವನ್ನು ಬಿಡಲಾರೆ.
ಇಷ್ಟಾಂಗ ಯೋಗ ಸಿದ್ಧರಾದ ಅಷ್ಟಾಂಗ ಯೋಗ ನಿಷ್ಠರಾದ ನಮ್ಮೊಂದಿಗೆ ಹಠಕ್ಕೆ ಬೀಳಬೇಡ ಮಗಳೇ.
ನೀವಾದರೂ ಹಠಕ್ಕೆ ಬೀಳಬೇಡಿ ಗುರುದೇವ.
ಇದೇ ನಿನ್ನ ಕೊನೆಯ ನಿರ್ಧಾರವೇ?
ಹೌದು,
ಕಾಲ ಬಂದಾಗ ಈ ರೋಗ ತನ್ನಿಂದ ತಾನೇ ಹೋದೀತು. ಒಲಮೆಯಿಂದ ಕಳೆಯ ಹೋದರೆ ನಿನ್ನ ಪತಿಗೆ ಹಾನಿ ತಂದೀತು. ನನ್ನ ಮಾತನ್ನು ಕೇಳುತ್ತಾಯಿ.
ಅದೇನಾದ್ರೂ ಆಗಲಿ ಗುರುದೇವ, ಆದ್ರೆ ಈ ರೋಗದಿಂದ ನನ್ನವರನ್ನ ಗುಣಮುಕ್ತರನ್ನಾಗಿ ಮಾಡಬೇಕು. ಅವರು ಪಡುವ ಸಂಕಟವನ್ನ ನನ್ನಿಂದ ನೋಡೋದಕ್ಕೆ ಆಗ್ತಾ ಇಲ್ಲ ಗುರುದೇವ.
ಛಲಕ್ಕೆ ಬಿದ್ದು ಫಲವನ್ನು ಕಳೆದುಕೊಳ್ಳಬೇಡ ತಾಯಿ. ಮರದಲ್ಲಿರುವ ಹಣ್ಣು ತಾನಾಗಿ ಮಾಗಿದರೆ ಮಾತ್ರ ಅದಕ್ಕೆ ತಕ್ಕ ರುಚಿ ಬರುತ್ತದೆ. ಅವಸರಕ್ಕೆ ಬಿದ್ದು ಹರಿದು ನಾವಾಗಿ ಹಣ್ಣು ಮಾಡ ಹೋದರೆ ಅದರ ರುಚಿಯೇ ಬೇರೆಯಾಗುತ್ತೆ. ಹಾಗೆ ಕರ್ಮ ಪರಿಪಾಕದಿಂದ ಈ ನಿನ್ನ ಪತಿಗೆ ಅಂಟಿದ ರೋಗ ಕರ್ಮ ಅರಿದ ಬಳಿಕ ಹೋದರೇನೇ ಒಳಿತು. ಒಲಮೆಯಿಂದ ಕಳೆಯ ಹೋದರೆ ನಿನ್ನ ಪತಿಯ ಗತಿಯ ಮಾರ್ಗವೇ ಬೇರೆಯಾದೀತು. ಆ ಹಾನಿ ನಿನಗೆ ತಟ್ಟೀತು.
ಮೊದಲು ನನ್ನ ಪತಿಗೆ ಹತ್ತಿದ ಅಂಟು ರೋಗವನ್ನ ದೂರ ಆಗಬೇಕು.
ಮಗಳೇ, ನಿನ್ನಿಷ್ಟದಂತೆಯೇ ಆಗಲಿ. ನಾವು ಕೊಟ್ಟ ರೋಗವನ್ನು ಹಿಂತೆಗೆದುಕೊಳ್ಳುತ್ತೇವೆ. ಆಮೇಲೆ ನಮ್ಮನ್ನು ಕಾಡಬಾರದು. ಒಪ್ಪಿಗೆ ಇದಕ್ಕೆ?
ಆಗಲಿ ಗುರುದೇವ, ಒಪ್ಪಿದೆ.
ತೆಗೆದುಕೋ ಮಗಳೇ ಈ ಪುಣ್ಯೋದಕವ. ಇದು ನಮ್ಮ ಪುಣ್ಯವಾಹಿನಿ ಮಲಪ್ರಭೆಯ ತಟಾಕದೊಳಗಿನ ಪವಿತ್ರ ಜಲ. ಇದರಿಂದ ತೊಳೆದು ಹೋಗುವುದು ನಿನ್ನ ಪತಿಯ ಸಕಲ ಕರ್ಮದ ಮಲ. ತೆಗೆದುಕೋ ತಾಯಿ. ಸಕಲ ಪಾಪಗಳನ್ನು ಪರಿಹರಿಸುವ ಪಾಪನಾಶಿನಿ ಗಂಗಾಮಾತೆಯನ್ನು ಸ್ಮರಿಸಿ ನಿನ್ನ ಪತಿಯ ಮೈಮೇಲೆ ಸಿಂಪಡಿಸು.
ಉದ್ಧಾರ ಮಾಡಿದಿರಿ ತಂದೆ ನೀವು ಈ ನಿಮ್ಮ ಭಕ್ತರನ್ನು. ತಾಯಿ ಗಂಗಾ ಮಾತೆ,
ಶ್ರೀ ಗುರು ಮಹಾನ್, ಶ್ರೀ ಗುರು ಮಹಾಂತದೇವ.
ತಾಯಿ, ನನ್ನ ಬಾಳಿನ ಸರ್ವಮಂಗಳಕ್ಕೆ ಕಾರಣವಾದ ನಿನಗಿದೋ ನಮಸ್ಕಾರ, ಸಾವಿರ ನಮಸ್ಕಾರ.
ನೀವು ನನ್ನ ದೇವರು
ಅನ್ನದಿರಮ್ಮ, ನಾನಿಂದು ದೊರೆಯಲ್ಲ, ಶಿವಯೋಗಿಗಳ ಕೂಸು, ನಿನ್ನಿಂದ ಪುನರ್ಜನ್ಮ ಪಡೆದ ಬಂದ ಶಿಶು.
ಸ್ವಾಮಿ.
ಅನ್ನದಿರಮ್ಮ, ನಾನು ನಿನ್ನಿಂದ ನಿನ್ನ ಶಿಶು.
ಬುದ್ಧಿ, ಇದೇನು ವಿಚಿತ್ರ ಸನ್ನಿವೇಶವನ್ನು ತಂದೊಡ್ಡಿದ್ರಿ. ನನ್ನ ಪತಿಯ ಮತಿ ವಿಕಲವಾಯಿತೆ.
<laughs> ನಿನ್ನ ಪತಿಯ ಮತಿ ವಿಕಳವಾಗಿಲ್ಲ ತಾಯಿ. ಸಕಲ ಕರ್ಮಗಳನ್ನು ಕಳೆದುಕೊಂಡು ಬುದ್ಧಿ ಸ್ಥೀಮಿತಕ್ಕೆ ನಿಂತು ಯೋಗ ರಸಾಬ್ಧಿಯಲ್ಲಿ ತೇಲುತ್ತಿದೆ ಇವನ ಜೀವನ ನೌಕೆ. ಇನ್ನಿವನು ನಿನಗೆ ಪತಿಯಲ್ಲ, ವತನಕ್ಕೆ ದೊರೆಯೂ ಅಲ್ಲ. ಸರ್ವ ಬಂಧನಗಳನ್ನು ಕಳೆದುಕೊಂಡ ಆತ್ಮಸಶಕ್ತ, ಮೋಹವನ್ನು ಗೆದ್ದ ವಿರಕ್ತ.
ಸ್ವಾಮಿ, ಇದನ್ನೇನು ಮಾಡಿದಿರಿ ನೀವು? ಯಾವ ಕಾರಣಕ್ಕಾಗಿ ಈ ಕಾರ್ಯ, ಈ ದಂಪತಿಗಳ ಅಗಲುವಿಕೆ?
ನೀನು ಅಪರಾಧ ಮಾಡಿಲ್ಲ ತಾಯಿ.
ಹಾಗಾದ್ರೆ ಈ ವೈರಾಗ್ಯವೇಕೆ? ಏತಕ್ಕಾಗಿ ಈ ದಂಪತಿಗಳ ಅಗಲುವಿಕೆ?
ಕಾರಣವಿಲ್ಲದೆ ಕಾರ್ಯವಿಲ್ಲ ಮಗಳೇ. ಈ ರೋಗ ಕಳೆಯಲೇಬೇಕೆಂದು ನೀನು ಹಠ ಹಿಡಿದೆ. ಇಷ್ಟಲಿಂಗಾರ್ಚನೆಗೆಂದು ಹೊಯ್ಯುವ ಪುಣ್ಯೋದಕವನ್ನು ನಾವು ನಿನ್ನ ಪತಿಗೆ ಸಿಂಪಡಿಸಲು ಕೊಟ್ಟೆವು. ಮಗಳೇ, ಮಹಾಂತೇಶನ ಇಷ್ಟಲಿಂಗಾರ್ಚನೆಗೆಂದು ಒಯ್ಯುವ ಪುಣ್ಯೋದಕ ಮಲಪ್ರಭೆಯ ಜಲತಟಾಕದಿಂದ ತಂದ ಈ ಜಲ ಸಂಸರ್ಗದಿಂದ ನಿನ್ನ ಪತಿಗೆ ರೋಗವಸ್ಥೆಯೆಲ್ಲ ಅವನ ಭೋಗವೂ ಸುಟ್ಟಿತು. ಸಕಲ ಕರ್ಮದ ಇವೆಲ್ಲ ಕಳೆದು ಹೋಗಿತು.
ಸ್ವಾಮಿ, ನನ್ನ ಪತಿ ದೇವರು ಮತ್ತೆ ಮೊದಲಿನ ಸ್ಥಿತಿಗೆ ಬರಲಾರರೆ?
ತಾಯಿ, ಜೀವನದಿ ಬ್ರಹ್ಮ ಶರದಿಯನ್ನು ಸೇರಿದ ಬಳಿಕ ಮತ್ತೆ ನದಿಯಾಗಿ ಹರಿಯ ಬಯಸುವುದೇ?
ಸ್ವಾಮಿ, ಪತಿಯನ್ನು ಅಗಳಿದ ಬಳಿಕ ಮುಂದೆ ನನ್ನ ಗತಿ ಏನು?
ನಿನ್ನ ಪತಿ ನಿನಗೆ ಇದೀಗ ಸಂಬೋಧಿಸಲಿಲ್ಲವೇ ತಾಯಿ ಎಂದು? ಆ ತಾಯಿತನವೇ ಮುಂದೆ ನಿನಗುಳಿದ ಸ್ಥಿರ ಸ್ವತ್ತು. ಅದುವೇ ಭಗವಂತನು ನಿನಗೆ ಕೊಟ್ಟ ಅಮರ ಸಂಪತ್ತು. ಇದರ ಗುರುತಾಗಿ ನಿಂತಿದೆ ನೋಡಲ್ಲಿ ಸಂತಾನ ಮತ್ತು. ತಾಯಿ, ಇದನರಿತು ವರವೊಮ್ಮಲಿ ನಿನ್ನೆದೆಯಿಂದ ವಾತ್ಸಲ್ಯ ಅಂದಾಗ ದೊರಕುವುದು ನಿನಗೆ ಕೈವಲ್ಯ. ಶ್ರೀ ಗುರು ಮಹಾಂತದೇವ.
ಗುರುದೇವ, ಪತಿಯನ್ನಗಲಿ ನಾನು ಜೀವಿಸಲಾರೆ. ಅದಕ್ಕಾಗಿ ಹರಿಯುತ್ತಿದೆ ನನ್ನ ಕಣ್ಣಿನಲ್ಲಿ ಕಣ್ಣೀರ ಧಾರೆಗಳು.
ಇದೇ ತಾಯಿ ಮೋಹ. ಪತಿಗೆ ದೊರೆತ ಸದ್ಗತಿಯನ್ನು ಕಂಡು ಕಣ್ಣೀರಿಡುವುದು ಸತಿಗೆ ಶೋಭೆಯಲ್ಲ. ಸತಿಪತಿಗಳೆಂಬ ಅಂಗ ಸುಖವ ತೊರೆದು ಲಿಂಗವೇ ಪತಿಯಾದ ಬಳಿಕ ಸತಿಗೆ ಪತಿಯುಂಟೆ, ಪತಿಗೆ ಸತಿಯುಂಟೆ. ಮಗು, ಇನ್ನು ಮುಂದೆ ಅಂಗ ಸುಖದ ಆಸೆಯನ್ನು ತೊರೆದು ರಕ್ಕಸಿಗೆ ಸರ್ದೇಸಾಯಿ ಅವರ ಅಪ್ಪಣೆಯ ಮೇರೆಗೆ ನಿನ್ನ ಕುಮಾರನನ್ನು ಮನತನಕ್ಕೆ ಬಂದ ವತನಕ್ಕೆ ದೊರೆಯಾಗಿಸು. ಊರ ಜನರನ್ನೆಲ್ಲ ನಿನ್ನ ವಾತ್ಸಲ್ಯ ರಕ್ಷೆಯಲ್ಲಿಟ್ಟು ಕಾಪಾಡು. ಈ ನಿನ್ನ ಪತಿಯನ್ನು ನಮಗೊಪ್ಪಿಸಿ ಹೊರಟು ಬಿಡು. ಮಗಳೇ, ನಿನ್ನ ತಾಯಿ ಪುಣ್ಯಜೀವಿ, ನಿನ್ನ ತಂದೆ ಸತ್ಯವಂತ. ನಮ್ಮ ಮಠದ ಪೂರ್ವಜರ ಆಶೀರ್ವಾದದಿಂದ ಜನಿಸಿದ ನಿನಗೆ ಸರ್ವಮಂಗಳೇ ಎಂದು ನಾಮಕರಣ ಮಾಡಿದ್ದು ಸಾರ್ಥಕವಾಯಿತು. ನಿನ್ನ ಕುಲದವರು ಮಾನ್ಯರಾಗಲಿ. ಪತಿಯ ಮತಿಗೆ ಮಂಗಳವನ್ನಿಟ್ಟು ಕಾಪಾಡಿದ ನಿನ್ನ ಕೀರ್ತಿ ಅಖಂಡವಾಗಿ ವರ್ಧಿಸಲಿ. ಗುರು ಮಹಾಂತೇಶನ ವರದ ಹಸ್ತ ಸದಾ ನಿನ್ನ ಮಸ್ತಕದ ಮೇಲೆ.
ಹೋಗಿ ಬಾ ಮಂಗಳೆ, ಸರ್ವಮಂಗಳೆ ನಿನಗೆ ಒಳಿತಾಗಲಿ, ಶಿವನ ಕಾರುಣ್ಯ ದೊರಕಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶ್ರೀ ಗುರು ಮಹಾನ್, ಶ್ರೀ ಗುರು ಮಹಾನ್.